ಜೀವನ ನಿನ್ನದು. ಅನುದಿನದಲ್ಲಿ ಬರುವ ಸುಖ ದುಃಖ ನಿನ್ನವಯ್ಯ, ಅನುದಿನದಲ್ಲಿ ಬರುವ ಸುಖ ದುಃಖ ನಿನ್ನವಯ್ಯ. ತನು ನಿನ್ನದು, ಜೀವನ ನಿನ್ನದು. ಸವಿ ನುಡಿ ವೇದ ಪುರಾಣ ಶಾಸ್ತ್ರಗಳ, ಸವಿ ನುಡಿ ವೇದ ಪುರಾಣ ಶಾಸ್ತ್ರಗಳ ಕಿವಿಗೊಟ್ಟು ಕೇಳುವ ಕತೆ ನಿನ್ನದು ಸ್ವಾಮಿ. ನವಮೋಹನಾಂಗಿಯರ ರೂಪವ ಕಣ್ಣಲಿ, ನವಮೋಹನಾಂಗಿಯರ ರೂಪವ ಕಣ್ಣಲಿ, ಎವೆ ಇಖದಲ್ಲೇ ನೋಡುವ ನೋಟ ನಿನ್ನದಯ್ಯ. ತನು ನಿನ್ನದು, ಜೀವನ ನಿನ್ನದು ರಂಗ, ತನು ನಿನ್ನದು, ಜೀವನ ನಿನ್ನದು. ಒಡಗುಡಿಗಂಧ ಕಸ್ತೂರಿ ಪರಿಮಳಂಗಳ, ಒಡಗುಡಿಗಂಧ ಕಸ್ತೂರಿ ಪರಿಮಳಂಗಳ ಬಿಡದೆ ಲೇಪಿಸಿಕೊಂಬುದು ನಿನ್ನದು ಸ್ವಾಮಿ. ಸೆಡುರಸದನ್ನಕ್ಕೆ ನಲಿದಾಡುವ ಜೀವ, ಸೆಡುರಸದನ್ನಕ್ಕೆ ನಲಿದಾಡುವ ಜೀವ, ಕಡು ರುಚಿಗೊಂಡರೆ ಆ ರುಚಿ ನಿನ್ನದಯ್ಯ. ತನು ನಿನ್ನದು, ಜೀವನ ನಿನ್ನದು ಸ್ವಾಮಿ, ತನು ನಿನ್ನದು, ಜೀವನ ನಿನ್ನದು. ಮಾಯಾ ಪಾಶದ ಬಲೆಯೊಳಗೆ ಸಿಲುಕಿರುವ, ಮಾಯಾ ಪಾಶದ ಬಲೆಯೊಳಗೆ ಸಿಲುಕಿರುವ ಕಾಯ ಪಂಚೇಂದ್ರಿಗಳು ನಿನ್ನವು ಸ್ವಾಮಿ. ನ್ಯಾಯದಿಂಕಾಗಿ ನೆಲೆಯಾದಿ ಕೇಶವರಾಯ, ನ್ಯಾಯದಿಂಕಾಗಿ ನೆಲೆಯಾದಿ ಕೇಶವರಾಯ, ನೀನಲ್ಲದೆ ನರರು ಸ್ವತಂತ್ರರೇ. ತನು ನಿನ್ನದು, ಜೀವನ ನಿನ್ನದು ರಂಗ, ತನು ನಿನ್ನದು, ಈ ಮನ ನಿನ್ನದು. ಧನ್ಯವಾದ.